ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನೊಂದು ಒಳ್ಳೆ ಬ್ಯೂಟಿಫುಲ್ ಆಗಿರೋ ರಸಂ ಮಾಡಿದ್ದೀನಿ. ರಸಮಲ್ಲಿ ಸಾವಿರಾರು ಥರ ಇದೆ. ನನ್ನ ರಸಂ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ರಸಂ ಮಾಡ್ತಾರಲ್ವ, ನಾನು ಹೇಗೆ ರಸಂ ಮಾಡೋದಂತ ಹೇಳ್ಕೊಡ್ತೀನಿ. ನಾನು ಬೇರೆ ಬೇರೆ ರೀತಿಯಲ್ಲಿ ರಸಂ ಮಾಡ್ತೀನಿ. ಆದರೆ ನಾನು ರಸಂ ಅನ್ನೋ ಪದ ಕೇಳಿದ್ದೆ ಈ ಬೆಂಗಳೂರಿಗೆ ಬಂದಮೇಲೆ. ಮತ್ತು ಕಲ್ತಿದ್ದು ಕೂಡ ನಾನು ರಸಂ ಬೆಂಗಳೂರಲ್ಲಿ. ನಮ್ಮೂರ ಕಡೆಲ್ಲ ಟೊಮೆಟೊ ಸಾರು, ಬೇಳೆ ಸಾರು, ಆ ಸಾರು ಈ ಸಾರು ಮಾಡ್ತಾರೆ. ರಸಂ ಅಂತ ಅನ್ನೋ ಒಂದು ಪದನೇ ಕಲಿಸಿಕೊಟ್ಟಿದ್ದು ನನಗೆ ನಮ್ಮ ಬೆಂಗಳೂರು. ಹಾಗೆ ನಾನು ಮತ್ತೆ ಮತ್ತೆ ಎಲ್ಲರಿಂದಲೂ ಕಲಿತೆ. ತಮಿಳ್ನಾಡಲ್ಲಿ ಹೇಗೆ ಮಾಡ್ತಾರೆ, ಕರ್ನಾಟಕದಲ್ಲಿ ಹೇಗೆ ಮಾಡ್ತಾರೆ, ಕೇರಳದಲ್ಲಿ, ಆಂಧ್ರದಲ್ಲಿ, ಹೀಗೆ ನಾನಾ ಥರದ ರಸಮನ್ನ ಕಲಿತೆ. ನಾನೀಗ ಮೊದಲು ಟೊಮೆಟೊನ ಬೇಯಲಿಕ್ಕೆ ಇಟ್ಟಿದ್ದೀನಿ. ಇನ್ನು ಇದಕ್ಕೆ ಟೊಮೆಟೊದ ಒಂದು ಅರ್ಧದಷ್ಟು ಹುಣಸೆ ಹಣ್ಣು ಹಾಕ್ತೀನಿ ಬೇಯುವಾಗ. ಅದಕ್ಕೆ ತೊಳೆದಿಟ್ಟ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ. ಈ ಟೊಮೆಟೊ ಹುಣಸೆ ಹಣ್ಣು ಬೇಯಲಿ, ನಾವು ರಸಮಿಗೆ ಬೇಕಾದ ಮಸಾಲೆಯನ್ನು ರೆಡಿ ಮಾಡೋಣ. ಇಲ್ಲಿ 2 ಬ್ಯಾಡಗಿ ಮೆಣಸು ಹಾಕ್ತಾಯಿದ್ದೀನಿ. ಒಂದು 10-12 ಬೆಳ್ಳುಳ್ಳಿ ಎಸಳು. ಬೆಳ್ಳುಳ್ಳಿ ಆರೋಗ್ಯಕ್ಕೂ ಬಹಳ ಒಳ್ಳೆಯದಲ್ವ. ರಸಮನ್ನ ಹಾಗೆ ಕುಡಿಬೋದು. ಹಾಗೆ ಇಲ್ಲಿ ಒಂದು 1.5 ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದರೆ ಹೆಚ್ಚು ಕಮ್ಮಿ ಮಾಡಿ. ಈಗ 1 ಸ್ಪೂನಷ್ಟು ಕರಿಮೆಣಸು ಕಾಳು ಹಾಕಿದ್ದೇನೆ. ಇದನ್ನು ಪುಡಿ ಮಾಡ್ಕೊಂಡು ಬರ್ತೀನಿ. ನೀರು ಹಾಕದೆ ಪುಡಿ ಮಾಡಬೇಕು. ಈಗ ರಸಮದ ಮಸಾಲೆ ಪುಡಿ ಮಾಡಿದ್ದಾಯಿತು. ಹಾಗೆ ಟೊಮೆಟೊ ಬೆಂದಿದ್ದು ಕೂಡ ಆಯಿತು. ಆಫ್ ಮಾಡೋಣ. ಇದು ಸ್ವಲ್ಪ ತಣಿಬೇಕು, ಬಿಸಿಯಲ್ಲಿ ಆರಬೇಕು. ಇದನ್ನು ಕಿವಿಚ್ಚಿ ಹಿಂಡಿ ರಸ ತೆಗೆದು ಮತ್ತೆ ಸೋಸೋದು ನಾನು. ಈಗ ಇದಕ್ಕೆ ತಣ್ಣೀರು ಹಾಕಿ ಇಡೋಣ. ನಮಗೆ ಕಿವುಚಲಿಕ್ಕೆ ಬಹಳ ಈಸಿ ಆಗುತ್ತೆ. ತಣ್ಣೀರು ಹಾಕ್ತಾಯಿದ್ದೀನಿ. ಒಂದು 5 ನಿಮಿಷ ಆದಮೇಲೆ ಇದನ್ನು ಕಿವಿಚಿ ತೆಗಿಯೋಣ. ಇದನ್ನು ಇವಾಗ ಕಿವುಚೋಣ. ಆಮೇಲೆ ಕೊನೆಯಲ್ಲಿ ಹಿಂಡಿದ್ರಾಯಿತು ಚೆನ್ನಾಗಿ. ಒಂದು ಸೋಸುವ ಪಾತ್ರೆಯಲ್ಲೆಲ್ಲ ಹಾಕಿ ಇದರ ಏನು ಸಿಪ್ಪೆನ ಮತ್ತು ಕಿವಿಚಿದ ನೀರನ್ನ ಸಪ್ರೇಟ್ ಮಾಡಬೇಕು. ಬಿಸಿ ಇದೆ, ಇನ್ನೂ ಒಂಚೂರು ಆರಬೇಕು ಇದು. ದೊಡ್ಡ ಪಾತ್ರೆಗೆ ಹಾಕಿ ನಾನು ಕಿವುಚುತ್ತಾ ಇದ್ದೀನಿ ಅದನ್ನು. ಆ ಪಾತ್ರೆಯಲ್ಲಿ ಹಾಕ್ತಾಯಿಲ್ಲ, ಚಿಕ್ಕದಾಗೋಯ್ತಲ್ಲ. ಈ ಥರ ಚೆನ್ನಾಗಿ ಕಿವುಚಬೇಕು. ಆಮೇಲೆ ಇದಕ್ಕೆ ನಾವು ಬೇಯಿಸಿದ ನೀರನ್ನು ಕೂಡ ಹಾಕಬೇಕು. ನಾವು ಟೊಮೆಟೊ ಹುಣಸೆಹಣ್ಣು ಬೇಯಿಸಿದ ನೀರಿದೆ ಅಲ್ವ, ಇದು ಕೂಡ ಹಾಕಬೇಕು. ಟೊಮೆಟೊ ಹುಣಸೆಹಣ್ಣು ಕಿವುಚಿದ ನಂತರ ಈ ಥರ ಸೋಸಬೇಕು. ಕೆಲವೊಮ್ಮೆ ನಾನು ಟೊಮೆಟೊನ ಹಾಕ್ತೀನಿ, ಸೋಸಿದರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಸೋಸಬೇಕು ನೋಡಿ.
ಈ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ರಸಂ. ಇವಾಗ ಇಷ್ಟು ಸಿಕ್ಕಿತು ನೋಡಿ ರಸಮ್ಗೆ ನಮಗೆ. ಇದು ಸೋಸಿಟ್ಟಿರೋದು. ಪುಡಿ ಮಾಡಿಟ್ಟಿರೋ ಮಸಾಲೆ ಹಾಕೋಣ. ಇವಾಗ ಇದಕ್ಕೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಮಿಕ್ಸ್ ಮಾಡಿಡ್ತೀನಿ. ಟೊಮೆಟೊ ಬೇಯಿಸಿದ ಪಾತ್ರೆ ಎಲ್ಲ ರಸ ಮಾಡ್ತೀನಿ. ಒಂಚೂರು ಎಣ್ಣೆ ಹಾಕ್ತೀನಿ ನಾನು. ಸ್ವಲ್ಪ ಸಾಸಿವೆ ಮತ್ತು ಬ್ಯಾಡಗಿ ಮೆಣಸು. ಈಗ ಮಿಕ್ಸ್ ಮಾಡಿಟ್ಟಿರುವ ಈ ಟೊಮೆಟೊ ಮಸಾಲೆ ಹುಣಸೆ ನೀರು ಹಾಕ್ತಾಯಿದ್ದೀನಿ. ಬೇಕಂದರೆ ಒಂದು ಸ್ವಲ್ಪ ನೀರು ಮತ್ತೆ ಹಾಕಿ. ಈಗ ಎಲ್ಲ ಮಸಾಲೆ ಇದ್ರ ಜೊತೆಗೆ ಹಾಕಿದ್ದೀನಿ ನಾನು. ಈಗ ಒಂದು ಚಿಟಿಕೆ ಚಿಲ್ಲಿ ಪೌಡರ್ ಹಾಕಿದೆ. ಖಾರ ಬೇಕಿದ್ದರೆ ಮಾತ್ರ ಹಾಕಿ. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿ. ಆಮೇಲೆ ಕರಿಬೇವು ಸೊಪ್ಪು ನಾನು ಒಗ್ಗರಣೆಗೆ ಹಾಕಿಲ್ಲ, ನಾನು ರಸಮಿಗೆ ಹೀಗೇನೆ ಹಾಕೋದು. ಕುದಿಯುವಾಗ ಕರಿಬೇವು ಸೊಪ್ಪು ಹಾಕೋದು, ಅದರ ಫ್ಲೇವರ್ ಚೆನ್ನಾಗಿ ಸಿಗಲಿ ಅಂತ. ಮತ್ತು ಸ್ಟವ್ ಆಫ್ ಮಾಡಿದ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ. ಆಗ ನಮಗೆ ಆ ಸ್ಮೆಲ್ ಹಾಗೇ ಸಿಗುತ್ತೆ. ರಸಂ ಜಾಸ್ತಿ ಕುದಿಬಾರ್ದು, ಅದಕ್ಕೊಂದು ಲೆಕ್ಕ ಇದೆ. ಈಗ ನಮ್ಮ ರಸಂ ರೆಡಿ ಆಯಿತು. ಇನ್ನು ಸ್ಟವ್ ಆಫ್ ಮಾಡಿ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಅಲಂಕರಿಸೋಣ. ಕೆಲವರು ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ತಾರೆ. ನಾನು ಆಗಲೇ ಪುಡಿ ಮಾಡುವಾಗ ಜಾಸ್ತಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಮಯ ಆಗುತ್ತೆ, ಹಾಗಾಗಿ ಬೇಡ ಅಂತ ಹಾಕಿಲ್ಲ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಕೊನೆಯಲ್ಲಿ. ನೋಡಿ, ನಮ್ಮ ರಸಂ ರೆಡಿ. ಎಲ್ಲರ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಈ ಬಡ ಚಾನಲ್ಗೆ ಸಪೋರ್ಟ್ ಮಾಡಿ.